Karnataka media journalism association ಜೊತೆ ನನ್ನ ಒಂದು ಅಸೋಸಿಯೇಷನ್ ನಾನಾಗಿದ್ದು ಹೋದ ವರ್ಷ ವುಮೆನ್ಸ್ ಡೇ ಮಾಡಬೇಕಾದ್ರೆ ನನಗೆ ಸ್ವಾಮಿಯವರು ಪರಿಚಯ ಆಗುತ್ತೆ. ಸಿನಿಮಾ ಇಂಡಸ್ಟ್ರೀಲಿ ಯಾರು ಹೆಣ್ಮಕ್ಳು ಸಾಧನೆ ಮಾಡಿದ್ದಾರೆ ನೀವು ಹೇಳಿ ಸರ್ ನನಗೆ, ಅಂದರೆ ನೀವು ಅದನ್ನು ಜಡ್ಜ್ ಮಾಡಿ ನನಗೆ ಹೇಳಿ, ನಾನು ಅವ್ರಿಗೆ ಅವಾರ್ಡು ಹೇಳಬೇಕು, because cinema industry ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ, ನೀವು ಡಿಸೈಡ್ ಮಾಡಿ ಅಂದರು. ಸೊ ಆ ಟೈಮಲ್ಲಿ ನಂಗೆ ತುಂಬ ಖುಷಿ ಆಯ್ತು. ಅಂದರೆ ಯಾವುದೇ ಒಂದು ಬೇರೆ ಯಾವ ಕಮರ್ಷಿಯಲ್ ಆ್ಯಂಗಲ್ ಇಲ್ಲದೆ ತುಂಬ ಹಾನೆಸ್ಟಾಗಿ ಬಂದಂಥ ಫೋನ್ ಕಾಲ್ ಅದು. ಸೊ ಅದಕ್ಕೆ ನಾನು ಆವಾಗ ಯಾರ್ಯಾರು ಸೀರಿಯಸ್ ಆಗಿ ಇಲ್ಲಿ ಸಾಧನೆ ಮಾಡಿದ್ದಾರೆ ಮತ್ತು ತುಂಬ ಒಂದಷ್ಟು ಜನ ನಮ್ಮಲ್ಲಿ ಲೇಡಿ DOPs ಇರಲಿಲ್ಲ ಅಂತ ಎಲ್ಲ ಅಂದ್ಕೊಂಡಿದ್ದಾರೆ, ಬಟ್ ಇದ್ದಾರೆ. ಒಬ್ಬರು ಒಂದು ಹೆಣ್ಣು ಹುಡುಗಿ ಕ್ಯಾಮ್ರಾ ಆಪ್ರೇಟ್ ಮಾಡ್ಬೋದು ಅಂತನೂ ಕೂಡ ಪ್ರೂವ್ ಮಾಡಿದವ್ರು ಕನ್ನಡದಲ್ಲಿದ್ದಾರೆ. ಅಂಥವ್ರನ್ನ ನಾನು ರೆಫರ್ ಮಾಡಿದ್ದೆ, ಅವ್ರು ಅವಾರ್ಡ್ ಕೂಡ ಕೊಟ್ಟರು. ಅಲ್ಲಿಂದ ನಮ್ಮ ಜರ್ನಿ ಶುರು ಆಯಿತು. ಸೊ ಈ ಈವೆಂಟ್ ಬಗ್ಗೆ ಹೇಳ್ಬೇಕಂದ್ರೆ ಆವಾಗಲೇ ಹೇಳಿದರು, ದುಬೈಲಿ ಒಂದು ಈವೆಂಟ್ ಮಾಡ್ತಾಯಿದ್ದೀವಿ, ನೀವು ಜೊತೆಗಿರಿ ಅಂತ. CJ Rai ಸರ್ನೇ ನನಗೊಂದ್ಸರಿ ಕೇಳಿದ್ರು, ನೀವು ಫಿಲ್ಮ್ ಡೈರೆಕ್ಟರ್ ಜೊತೆಗೆ ಇಟ್ಕೊಂಡು ಮಾಡ್ತಾ ಇದ್ದೀರ ಒಂಥರ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಅಂತ. ಆ್ಯಕ್ಚುಲಿ ನಾನು ಇವ್ರುಗಳ ಜೊತೆ ಜರ್ನಿ ಮಾಡ್ತಾ ತುಂಬ ಅಷ್ಟು ಕಲಿತಾ ಇದ್ದೀನಿ. Because events again ಅದು ಒಂದು ಪಾರ್ಟ್ ಆಫ್ ಮೂವಿನೇ. ನಾವು ಮೂವಿ ಮಾಡ್ಬೇಕಾದ್ರೆ ಈವೆಂಟ್ಸ್ ಬೇಕಾಗುತ್ತೆ. ಬಟ್ ನನಗೆ ಇಲ್ಲಿ ಒಂದು ಕ್ರಿಯೇಟಿವ್ ಹೆಡ್ ಅಂತ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ಸೊ ಈ ಪೋಸ್ಟ್ಗೆ ನಾನು ನನ್ನ ಕಡೆಯಿಂದ ಎಷ್ಟಾಗುತ್ತೋ ನಾನು ನ್ಯಾಯ ಒದಗಿಸ್ತಾ ಇದ್ದೀನಿ. ಸ್ವಾಮಿ ಸರ್, ಆಮೇಲೆ ಚಂದ್ರು ಸರ್, ಇಡೀ ಟೀಮು ತುಂಬ ಹಾನೆಸ್ಟಾಗಿ ಎಫರ್ಟ್ ಹಾಕ್ತಾ ಇದ್ದಾರೆ. ಆಮೇಲೆ ಇವ್ರ ಇಂಟೆನ್ಷನ್ ತುಂಬ ಚೆನ್ನಾಗಿದೆ. ಹಾಗಾಗಿ ಎಲ್ಲೇ ಹೋದರೂ ಇದ್ರ ಬಗ್ಗೆ ಹೇಳಿದ್ರು ತುಂಬ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ. ಆಮೇಲೆ ಸಾರ್ ಹೇಳ್ದಾಗೆ ಈ ಜಾಗ ಇದೆಯಲ್ಲ, ಮ್ಯೂಸಿಯಂ ಆಫ್ ಫ್ಯೂಚರ್ ಏನಿದೆ, ಇದರಲ್ಲಿ ಕೂಡ ಒಂದು ಆಡಿಟೋರಿಯಂ ಇದೆಯಾ, ಇದರಲ್ಲಿ ಇವೆಂಟ್ಸ್ ಮಾಡ್ಬೋದಾ ಅಂತಲೂ ನಾವು ದುಬೈಗೆ ಹೋದಾಗ ಎಷ್ಟೋ ಜನ ನಮ್ಗೆ ಕೇಳಿದ್ದಾರೆ. ಅಂದರೆ ದುಬೈ ಅಂದ ತಕ್ಷಣ ನೆನಪಾಗೋ ಒಂದು ತುಂಬ ಕಮ್ಮಿ ವಿಷಯಗಳಲ್ಲಿ ಇದು ಒಂದು. ಸೊ ಅಲ್ಲಿ ನಾವು ಈವೆಂಟ್ ಮಾಡ್ತಿರೋದು ತುಂಬ ಹೆಮ್ಮೆಯ ವಿಚಾರ. ಆಮೇಲೆ ನಾನು ಇದು ಒಂದು ರೆಗ್ಯುಲರ್ ಪ್ರೋಗ್ರಾಮ್ ಆಗಬಾರ್ದು, ಇದರಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಚೆನ್ನಾಗಿ ನಾವು ಇದರಲ್ಲಿ ಫಿಲ್ ಮಾಡಬೇಕು ಅಂತ ಹೊರಟಾಗ ನಮ್ಮ ಇಡೀ ಸಿನಿಮಾ ಇಂಡಸ್ಟ್ರೀಲಿ ಯಾರಿಗೆ ನಾವು ಇದನ್ನು ಅಪ್ರೋಚ್ ಮಾಡಿದಾಗ ಎಲ್ಲ ಪ್ರೀತಿಯಿಂದ ಬರ್ತಾ ಇದ್ದಾರೆ. ಮೇಘನಾ ಮೇಡಮು, ಅನುಷ್ ಅವರು, ತೇಜು, ಹೀಗೆ ಸುಮಾರಷ್ಟು ಜನ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸೊ ಒಂದು ಕಡೆ ಭಯ ಇದೆ, ಮೊದಲನೇ ಸರಿ ಈ ಥರದ್ದೊಂದೇನೋ ಜವಾಬ್ದಾರಿ ತೊಗೊಂಡಿದ್ದೀನಿ ಅಂತ. ಹಾಗೆ ಇಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಮೀಟ್ ಮಾಡಿದ್ದೀನಿ ಅನ್ನೋದೊಂದು ಖುಷಿ ಇದೆ. ಸಾರ್ ಬಗ್ಗೆ ಹೇಳಲೇಬೇಕು, because ನನಗೂ ತುಂಬ ಜನ ಮಲಯಾಳಿ ಫ್ರೆಂಡ್ಸ್ ಇದ್ದಾರೆ. ಬಟ್ ನಾನು ನೋಡಿದ ಅತ್ಯಂತ ಅದ್ಭುತವಾಗಿ ಕನ್ನಡ ಮಾತಾಡುವಂಥ ಏಕೈಕ ಮಲಯಾಳಿ ಅಂದರೆ ಸಾರೇ ಇರ್ಬೋದು. ಸೊ ಅದ್ರ ಬಗ್ಗೆ ಭಾರಿ ಹೆಮ್ಮೆ ಇದೆ, ನಾನು ತುಂಬ ಕಡೆ ಹೇಳಿದ್ದೀನಿ. ಆಮೇಲೆ ಅವರ ಒಂದು ಟೇಸ್ಟು ಮತ್ತು ಅವರು ಜೀವನ ಹೇಗೆ ಪ್ರೀತಿಸ್ತಾರೆ ಅದೆಲ್ಲ ಇನ್ಸ್ಟಾಗ್ರಾಮಲ್ಲಿ ನಾನು ಡೈಲಿ ನೋಡ್ತಾನೆ ಇರ್ತೀನಿ. ಸೊ ಖುಷಿಯಾಗುತ್ತೆ ಇವ್ರುಗಳ ಜೊತೆ ಎಲ್ಲ ನಾನು ಇದ್ದು ಕೆಲಸ ಮಾಡ್ತಿರೋದು. ಆಮೇಲೆ Entertainment ಅಂದರೆ ಒಂದಷ್ಟು ಡ್ಯಾನ್ಸ್ ಪರ್ಫಾರ್ಮೆನ್ಸು, ಹಾಡು ಹಾಡಿಸ್ತಾ ಇದ್ದೀವಿ, ಸಿಂಗಿಂಗ್ ಇರುತ್ತೆ, ಮತ್ತು ಒಂದಷ್ಟು ಕಾಮಿಡಿ ಸ್ಕಿಟ್ಗಳು ನಡೀತಾ ಇದೆ. ಸೊ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ನಾವು ಮುಂದಿನ ದಿನಗಳಲ್ಲಿ ನಿಮ್ಗೆ ಹೇಳ್ತೀವಿ. ಸೊ ಫೈನಲಿ ಇಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಿರುವಂಥ ಮೀಡಿಯಾ ಜರ್ನಲಿಸಮ್ ಅಸೋಸಿಯೇಷನ್ಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. Thank you.